ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ವಿದ್ಯುತ್ ಕಾಣದ ಗಿರಿಜನರು ವಾಸ ಮಾಡುವ 31 ಹಾಡಿಗಲ್ಲು ಪೋಡುಗಳಿಗೆ ವಿದ್ಯುತ್ ಸಂಪರ್ಕ ನೀಡುವುದು ಬಹಳ ಒಳ್ಳೆಯ ಕೆಲಸವಾಗಿದೆ ಎಂದು ಪಶುಸಂಗೋಪನೆ, ರೇಷ್ಮೆ ಹಾಗೂ ಚಾಮರಾಜನಗರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆ. ವೆಂಕಟೇಶ್ ಅವರು ತಿಳಿಸಿದರು. ಅವರು ಶನಿವಾರ ತಾಲೂಕಿನ ಬಿಳಿಗಿರಿರಂಗನಬೆಟ್ಟದ ಪುರಾಣಿಪೋಡಿನ ವಿದ್ಯುತ್ ಸಂಪರ್ಕ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಜಿಲ್ಲೆಯ ಕಾಡಿನಲ್ಲಿ ವಾಸ ಮಾಡುವ ಗಿರಿಜನರ 31 ಹಾಡಿ ಹಾಗೂ ಪೋಡುಗಳಿಗೆ ವಿದ್ಯುತ್ ಸಂಪರ್ಕವೇ ಇರಲಿಲ್ಲ. ಒಟ್ಟು 41.5 ಕೋಟಿ ರೂ. ವೆಚ್ಚದಲ್ಲಿ ಇಲ್ಲಿಗೆ ವಿದ್ಯುತ್ ಸಂಪರ್ಕ ನೀಡುವ ಕೆಲಸವಾಗುತ್ತಿದ್ದು 2500 ಮನೆಗಳಿಗೆ ಇಲ್ಲಿ ವಾಸಿಸುವ ಕುಟುಂಬಗಳಿಗೆ ಇದರಿಂದ ಲಾಭವಾಗಿದೆ ಎಂದರು.
ಒಂದು ಹಾಡಿಪೋಡುಗಳು ಏನಿದೆ ನಮ್ಮ ಚಾಮರಾಜನಗರ ಕೊಳ್ಳೇಗಾಲ ಭಾಗದಲ್ಲಿ, ಕೆಲವು ಯಳಂದೂರಿನಲ್ಲಿ ಕೂಡ ಇದೆ, ಹನೂರಿನಲ್ಲಿ ಕೂಡ ಇದೆ. ಸೊ ಈ ಹಾಡಿಪೋಡುಗಳಲ್ಲಿ ಅನೇಕ ಸಮಸ್ಯೆಗಳಿದೆ. ತುಂಬಾ ವರ್ಷಗಳಿಂದ ಮನೆಗಳು ಇಲ್ಲ, ರಸ್ತೆಗಳು ಇಲ್ಲ, ವಿದ್ಯುತೀಕರಣ ಇಲ್ಲ, ಕುಡಿಯೋ ನೀರಿನ ಸಮಸ್ಯೆ ಇದೆ ಅಂತ ಹೇಳಿದಾಗ ಇಮಿಡಿಯೇಟ್ಲಿ ಅವರು ಕೂಡ ಅದಕ್ಕೆ ಒಂದು ರೆಸ್ಪಾಂಡ್ ಮಾಡಿ ಪ್ರಾಜೆಕ್ಟ್ನ ರೆಡಿ ಮಾಡಿ ಪ್ರಪೋಸಲ್ ಕಳಿಸ್ಕೊಡಿ ಅಂತ ನಮಗೆ ಹೇಳಿದ್ರು. ಅದೇ ಪ್ರಕಾರ ಮೊದಲಿನಿಂದನೂ ಕೂಡ ನಾವು ಅರಣ್ಯ ಇಲಾಖೆಯವ್ರ ಜೊತೆಗೆ ಜಾಯಿಂಟ್ ಸರ್ವೆ ಮಾಡಿ ಎಲೆಕ್ಟ್ರಿಫಿಕೇಶನ್ಗೆ ನಿಮ್ಗೆ ಗೊತ್ತಿರೋ ಪ್ರಕಾರ ಸ್ಟ್ಯಾಂಡ್ ಅಲೋನ್ ಸೋಲಾರ್ ಎಲೆಕ್ಟ್ರಿಫಿಕೇಶನ್ ಅಂತ ಕೊಟ್ಟಿದ್ರು. ಅದು ಸೋಲಾರ್ದು ಏನಾಗುತ್ತೆ ಅಂದ್ರೆ ಮೇಂಟೆನೆನ್ಸ್ ಇಲ್ಲ ಅಂದ್ರೆ ಅದು ವರ್ಕ್.
ಇದು 31 ಹಾಡಿಗಳಲ್ಲಿ 41.5 ಕೋಟಿ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಇದು ಈ ಎಲೆಕ್ಟ್ರಿಫಿಕೇಶನ್ ಕರೆಂಟ್ ವ್ಯವಸ್ಥೆ ಆಗಲಿಕ್ಕೆ ಮಾಡಿ ಮಂಜೂರಾಗಿ ಕೆಲಸ ಪೂಜೆ ಮಾಡಿದ್ದೀವಿ. 2 ವರ್ಷ ಒಟ್ಟು ಎಲ್ಲ ಪೋಡಿ ಎಲ್ಲ ಹಾಡಿಗಳಿಂದ ಒಟ್ಟು 2,500 ಮನೆಗಳಿಗೆ ಕರೆಂಟ್ ವಿದ್ಯುತ್ ಬರುತ್ತೆ. ಈಗ ಇದು ಬಹಳ ವರ್ಷದಿಂದ ಸ್ವಾತಂತ್ರ್ಯ ಬಂದಾಗಿಂದ ಇದಾಗಿರಲಿಲ್ಲ, ಹೌದಲ್ಲ? ನಮಗೆ ಸ್ವಾತಂತ್ರ್ಯ ಬಂದಾಗಿಂದಲೂ ಇದನ್ನು ಯಾರೂ ಪ್ರಯತ್ನ ಮಾಡಿರಲಿಲ್ಲ. ನಾವು ಬಂದ ಮೇಲೆ ನಮ್ಮ ಜಿಲ್ಲಾಧಿಕಾರಿಗಳು, ನಾವು ಶಾಸಕರು ಎಲ್ಲ ಸೇರಿ ಈ ಪ್ರಯತ್ನ ಮಾಡಿ ಇವತ್ತು ನಿಮಗೆ ಕರೆಂಟ್ ಕೊಡಿಸ್ತಕ್ಕಂಥ ಕೆಲಸ ನಾವು ಮಾಡಿದ್ದೇವೆ. ಇದು ನಮಗೂ ಒಂಥರ ಸಮಾಧಾನದ ಒಂದು ವಿಚಾರ ಇದೆ. ಒಂದು ಒಳ್ಳೆ ಕೆಲಸ ಮಾಡಿದೀವಲ್ಲಪ್ಪ ನಾವು ಜನರಿಗೆ ಅಂತಕ್ಕಂಥದ್ದು ಒಂದು ಒಳ್ಳೆ ಸಮಾಧಾನದ ವಿಚಾರ.
ಜೊತೆಯಲ್ಲೇ ರಸ್ತೆಗಳಿಗೂ ಮಂಜೂರು ಮಾಡಿಸಿದ್ದೀವಿ. ಒಟ್ಟು ಎಷ್ಟು?
ಆ ವಿಚಾರದಲ್ಲಿ ನಾನು ಸದನದಲ್ಲೂ ಕೂಡ ಮಾತನಾಡಿದ್ದೇನೆ. ನಮ್ಮ ಕೆಡಿಪಿ ಮಾನ್ಯ ನಮ್ಮ ಜಿಲ್ಲಾ ಮಂತ್ರಿ ಅಧಿಕಾರ ವಹಿಸಿಕೊಂಡ ಮೇಲೆ ಅವರ ಸಭೆಯಲ್ಲೂ ಕೂಡ ಮಾತನಾಡಿದ್ದೇನೆ. ಮಾನ್ಯ ಕೃಷ್ಣ ಬೈರೇಗೌಡರು ಕಂದಾಯ ಸಚಿವರ ಸಂದರ್ಭ ಕೂಡ ಮಾತನಾಡಿದ್ದೇನೆ. ಮುಖ್ಯಮಂತ್ರಿಗಳು ಕೂಡ ಕೆಡಿಪಿ ಸಭೆ ಮಾಡಿದಾಗ, ರಿವ್ಯೂ ಮಾಡಿದಾಗ ಕೂಡ ಮಾತನಾಡಿದ್ದೇನೆ. ಇವತ್ತು ನಿಜಕ್ಕೂ ಕೂಡ I should appreciate our deputy commissioner Shilpanag madam ಅವರು ಮೆಟಿಕ್ಯುಲಸ್ ಆಗಿ ಅವ್ರು ಕೆಲಸ ಮಾಡ್ತಾರೆ. ಯಾವ ರೀತಿ ಕೃಷ್ಣ ಬೈರೇಗೌಡರು ಫಿಂಗರ್ ಟಿಪ್ಸ್ ಅಲ್ಲಿ ಅವ್ರ ಇಲಾಖೆಯನ್ನು ರಿವ್ಯೂ ಮಾಡಿ ಇವತ್ತಿನ ದಿವಸ ಒಂದು ಸರಿದಾರಿಗೆ ಬರುವಂತ ರೀತಿಯಲ್ಲಿ ಕಾರ್ಯಕ್ರಮ ರೂಪಿಸಿಕೊಂಡು ಇವತ್ತು ಮಾಡ್ತಾ ಇದ್ದಾರೋ, ಏನೇನು ಮುಖ್ಯಮಂತ್ರಿಗಳು, ಸಂಬಂಧಪಟ್ಟ ಅರಣ್ಯ ಇಲಾಖೆ ಸಚಿವರಿರ್ಬೋದು, ಮನೆ ಕಂದಾಯ ಸಚಿವರಿರ್ಬೋದು, ನಮ್ಮ ಜಿಲ್ಲೆಯ ಉಸ್ತುವಾರಿಗಳ ಒಂದು ಸಮಕ್ಷಮ ಚರ್ಚೆ ಮಾಡಿ ಅವರ ಮಾರ್ಗದರ್ಶನದಲ್ಲಿ ಅವರು ಇದನ್ನ ಮುನ್ನಡೆಸುವಂತ, ಅಂದ್ರೆ follow up action is very important. ಅದನ್ನ ಮಾಡ್ತಕ್ಕಂಥ ಒಬ್ಬ ದಕ್ಷ ಅಧಿಕಾರಿ ನಮ್ಮ ಶಿಲ್ಪನಾಗ್ ಮೇಡಮ್ ಅವರು. ಹಾಗಾಗಿ ಸರ್ಕಾರ ಮಟ್ಟದಲ್ಲಿ ಮಾನ್ಯ ಜಿಲ್ಲಾ ಮಂತ್ರಿಗಳ ಒಂದು ಮಾರ್ಗದರ್ಶನದಲ್ಲಿ ಇವೆಲ್ಲವೂ ಕೂಡ ಆಗಲಿಕ್ಕೆ ಸಾಧ್ಯ ಆಗಿದೆ. ಇವತ್ತು ನಾನು ಕೂಡ ವಿಧಾನಸಭೆ ಕಳೆದ ಬೆಳಗಾವಿ.